ಎಲ್ಲರೂ ಈಗ ಯೂಸ್ ಮಾಡ್ತಾ ಇದ್ದಾರೆ, ಆದರೆ ಇವ್ರು ನನಗೆ 10 ವರ್ಷ ಮುಂಚೆನೆ. Spinal cord injury ಆದಮೇಲೆ ಫಸ್ಟ್ ಟೈಮ್ ರಿಹ್ಯಾಬ್ಗೆ ಅಂತ ಬರ್ತಾ ಇರೋದು. ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ನಿಮ್ಮ ಮನೆ ಮಗ Shankar ಮಾಡುವ ವಂದನೆಗಳು. ಆ ದಿನ ನಾನು ಹೊರಟಿದ್ದು ಸಾಂಗ್ಲಿ, ಮಹಾರಾಷ್ಟ್ರ. ಒಬ್ಬನೇ ಹೊರಟಿದ್ದು. ಎಲ್ಲರೂ ಕೇಳಿದ್ರು, ಒಬ್ಬನೇ ಆಗುತ್ತಾ, ಒಬ್ಬನೇ ಹೋಗ್ತೀಯಾ ಅಂತ. ಹೌದು, ಫೇಸ್ ಮಾಡ್ತೀನಿ ಅನ್ನೋ ಕಾನ್ಫಿಡೆಂಟ್ ಇತ್ತು, ಅದಕ್ಕೋಸ್ಕರನೇ ಒಬ್ಬನೇ ಹೋಗಿದ್ದು. ಸ್ಪೈನಲ್ ಕಾರ್ಡ್ ಇಂಜುರಿ ಆದಮೇಲೆ ಫಸ್ಟ್ ಟೈಮ್ ರಿಹ್ಯಾಬ್ಗೆ ಅಂತ ಬರ್ತಾ ಇರೋದು. ಗೊತ್ತಿಲ್ಲ ರಿಸಲ್ಟ್ ಏನಾಗುತ್ತೆ ಅಂತ, ನನಗೆ ಯಾವುದ್ರ ಮೇಲೂ ನಂಬಿಕೆ ಇಲ್ಲ. ಬಟ್ ಇಲ್ಲಿ ಏನೋ ಒಂದು ಹೋಪ್ ಅಂತ ಆಯಿತು ನನಗೆ. ಅದು ಎಸ್ಪೆಷಲಿ ನನ್ನ ತಂಗಿಯಿಂದ ಆಯಿತು ನನಗೆ ಗೊತ್ತಾಗಿದ್ದು. ನೋಡೋಣ ಅಲ್ಲಿ ಯಾವ್ಯಾವ ಥರ ಟ್ರೀಟ್ಮೆಂಟು. ಆ್ಯಕ್ಚುಲಿ ಬ್ಯಾಲೆನ್ಸಿಂಗ್ ವಾಕ್ ಮಾಡ್ತೀನಿ, ಸ್ಪೈನಲ್ ಕಾರ್ಡ್ ಇಂಜುರಿ ಆದರೂ ವಾಕ್ ಮಾಡ್ತೀನಿ, ಬಟ್ ಬ್ಯಾಲೆನ್ಸಿಂಗ್ ಇಲ್ಲ. ಆ ಬ್ಯಾಲೆನ್ಸಿಂಗ್ ಕಲಿಯೋಕ್ಕೋಸ್ಕರನೇ ನಾನು ಇಲ್ಲಿ ಗಂಟ ಬಂದಿದ್ದೀನಿ. ದೇವರ ಆಶೀರ್ವಾದ, ನೋಡೋಣ. ನಿಜ ವೀಲ್ ಚೇರ್ ಹೋಗೋಕ್ಕೆ ರ್ಯಾಂಪು ಇಲ್ಲ, ಲಿಫ್ಟು ಇಲ್ಲ ಸಾಂಗ್ಲಿಲಿ. ಹೆಂಗೆ ಹೋಗ್ಬೇಕು ವೀಲ್ ಚೇರ್ ಬೈಕ್ ಎತ್ಕೊಂಡು ಗೊತ್ತೇ ಆಗ್ತಿಲ್ಲ ನೋಡಿ. ಯಾರೋ ಒಬ್ರು ಹೇಳಿದ್ರು ಅಲ್ಲಿ ಮುಂದಗಡೆ ದಾರಿ ಇದೆ ಅಂತ. Let's see, try ಮಾಡ್ತೀನಿ. ಬಂದೇಟ್ಗೆ ಪ್ರಸಾದ ಥರ ಊಟ ಕೊಟ್ಟರು, ನಿಜ ತುಂಬ ಖುಷಿ ಆಗ್ತಿದೆ. ಸರಿ, ಅಲ್ಲಿ ಊಟ ಮಾಡ್ಕೊಂಡು ಹಾಸ್ಪಿಟ್ಲ್ ಕಡೆ ಹೊರಟೆ. ಆ ಹಾಸ್ಪಿಟ್ಲ್ ಮುಂದಗಡೆನೆ ಒಂದು ಸ್ಕೂಲ್ ಇತ್ತು ನೋಡಿ. ಇಲ್ಲಿ ಬರ್ತಾ ಇರೋ ಮಳೆಯಿಂದ ಆ ಸ್ಕೂಲೇನೆ ತುಂಬೋಗಿದೆ ನೀರೆಲ್ಲ. ಆಮೇಲೆ ಹೊರಟಿದ್ದೆ ಹಾಸ್ಪಿಟ್ಲಿಗೆ. ನೋಡಿ, ರಿಸೆಪ್ಷನ್ ಹತ್ರ ಹೋದೆ ರಿಜಿಸ್ಟರ್ ಮಾಡ್ಸೋಣ ಅಂತ. ಫೋಟೋ ಎಲ್ಲ ಚೆನ್ನಾಗಿತ್ತು, ರಿಜಿಸ್ಟರ್ ಆಯ್ತು ಅವತ್ತು.
ರಿಜಿಸ್ಟರ್ ಎಲ್ಲ ಆದಮೇಲೆ ಆಚೆಗಡೆ ಬಂದೆ. ಸಾಂಗ್ಲಿ ತುಂಬ ಮಳೆ ಇತ್ತು. ನೈಟು ನೋಡೋಣ ಏನಾಗುತ್ತೆ ಅಂದ್ಬಿಟ್ಟು ಡಿ ಮಾರ್ಟ್ ಬೇರೆ ಎಲ್ಲ ಹೋಗಿದೆ. ಡಿ ಮಾರ್ಟ್ಗೆ ಹೋಗಿ ಮತ್ತು ಆ ರೋಡಲ್ಲೆಲ್ಲ ಓಡಾಡಿಕೊಂಡು ನನ್ನ ವೀಲ್ ಚೇರ್ ಬೈಕಲ್ಲಿ ಮತ್ತು ರಿಟರ್ನ್ ಬರಬೇಕಾದ್ರೆ ಒಂದು ಕೃಷ್ಣ ಟೆಂಪಲ್ ಇತ್ತು, ಹಾಸ್ಪಿಟ್ಲು ಪಕ್ಕನೇ ಇತ್ತು. ಕೃಷ್ಣ ಟೆಂಪಲ್ಗೆ ಹೋಗ್ಬಿಟ್ಟು ಕೈ ಮುಕ್ಕೊಂಡು, ದೇವರೇ ಏನೇ ತಪ್ಪಾದರೂ ಸರಿ ಎಲ್ಲರನ್ನೂ ಕಾಪಾಡು ಅಷ್ಟೇ ಕೇಳೋದು. ಕೇಳಿಕೊಂಡು ನಾನು ಮತ್ತೆ ಟುಮಾರೋ ಅಂದರೆ ನಾಳೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಬೆಳಗಿನ ಜಾವ ಎದ್ದು ನೋಡೋಣ ಆಚೆಗಡೆ ಓಡಾಡೋಕೆ ಬರೋಣ ಅಂತ ಬಂದೆ. ಎಲ್ಲರೂ ಜಾಗಿಂಗ್ಗೆ ಹೋಗ್ತಿದ್ರು. ಖುಷಿ ಆಯಿತು. ಯಾಕಂದರೆ ಬೆಂಗಳೂರಲ್ಲಿ ತುಂಬ ಜನ ಇದ್ದಾರೆ, ಪಾರ್ಕ್ ಒಂದಿದ್ರೆ ಮಾತ್ರ ಇಲ್ಲೆಲ್ಲ ಜಾಗಿಂಗ್ ಹೋಗ್ತಾರೆ. ಬಟ್ ಅಲ್ಲಿ ಎಲ್ಲರೂ ಜಾಗಿಂಗ್ ಬಂದಿದ್ರು, ಖುಷಿ ಆಯಿತು. ಅದಾದಮೇಲೆ ನವಿಲು ಸೌಂಡ್ ಕೇಳಿಸ್ತು. ಆ ನವಿಲು ಸೌಂಡ್ ಎಲ್ಲಿದೆ ಅಂತ ಹುಡ್ಕೊಂಡು ಹೋದೆ. ಹೋದಾದ್ಮೇಲೆ ಗೊತ್ತಾಯ್ತು, ರೆಕ್ಕೆ ಬಿಚ್ಚಿ ಆ ನವಿಲು ನಾಟ್ಯ ಆಡ್ತಾಯಿತ್ತು. ತುಂಬ ಖುಷಿ ಆಯಿತು ನೋಡಿ, ಒಳ್ಳೆ ಶುಭ ಸೂಚನೆ ಅಂತ ಅಂದ್ಕೊಂಡು ಆಮೇಲೆ ಸ್ಟಾರ್ಟ್ ಮಾಡಿದೆ ರಿಹ್ಯಾಬಿಲಿಟೇಷನ್. ನೋಡಿ ಒಳಗಡೆ ಬಂದೆ, ಫುಲ್ಲು ಇಷ್ಟೊಂದು ಮಿಷಿನ್ ಇದೆ, ತುಂಬ ಮಷಿನ್ಸ್ ಇದೆ. ಖುಷಿ ಆಯಿತು. ಸ್ಟಾರ್ಟ್ ಆಯಿತು. ಆಮೇಲೆ ಇವಾಗ ನೋಡ್ತಾ ಇದ್ದೀರಲ್ಲ ಒಂದು ಮಷೀನು ಸಿಮ್ಯುಲೇಷನ್ ಅಂತ, ಅದು ಬಾಡಿ ಮಸಲ್ಸ್ನ ಮತ್ತು ನರ್ವ್ನ ಎಕ್ಸಸೈಸ್ ಥರ ಮತ್ತು ಥೆರಪಿ ಥರ ಮಾಡುತ್ತೆ. ಆಯ್ತಾ? ಎಲ್ಲ ರಿಹ್ಯಾಬಿಲಿಟೇಷನ್ ಸೆಂಟರಲ್ಲೂ ಮತ್ತು ಹಾಸ್ಪಿಟಲಲ್ಲೂ ಮತ್ತು APDSಲ್ಲೂ ನಾನು ನೋಡಿದ್ದೀನಿ. ಇದನ್ನು ಸ್ಟ್ರೋಕ್ಗೆ ಮತ್ತು ಸ್ಪೈನಲ್ ಕಾರ್ಡ್ ಇಂಜುರಿಗೆ ಮತ್ತು ಸ್ವಾಧೀನನೇ ಇರಲ್ಲ ಅಲ್ವಾ, ಮತ್ತು ಸೆನ್ಸ್ ಇರಲ್ಲ ಅಲ್ವಾ, ಅದಕ್ಕೆ ಯೂಸ್ ಮಾಡ್ತಾರೆ. ನೋಡಿ, ಯೋಚನೆ ಮಾಡಿ, ಎಲ್ಲರೂ ಈಗ ಪ್ರೆಸೆಂಟ್ಲಿ ಯೂಸ್ ಮಾಡ್ತಾ ಇದ್ದಾರೆ. ನನ್ಗೆ 10 ವರ್ಷದ ಮುಂಚೆನೇ ಅಶ್ವಿನ್ ಸರ್ ನನಗೆ ತಂದು ಕೊಟ್ಟಿದ್ದಾರೆ ಅಂದರೆ, ಯೂಸ್ ಮಾಡೋಕೆ ಹೆಂಗೆ ಅಂತ ಹೇಳಿದ್ದಾರೆ ಅಂದರೆ, ನೀವು ಯೋಚನೆ ಮಾಡಿ ಅವರು ಯಾವ ಥರ ಅಂತ. ನಿಜ ಹೇಳ್ತಾ ಇದ್ದೀನಿ ಕೇಳಿ, ನಾನು ನೋಡ್ತಿರಂಗೆ ನನ್ನ ಲೈಫಲ್ಲಿ ಎಂಟರ್ ಇವಾಗ 34 ವರ್ಷ ನನಗೆ. ಈ 34 ವರ್ಷದಲ್ಲಿ ಏನೇ ಕೊಟ್ಟರು ಮಾಡೋರು ಅಂಥವ್ರು, ಏನೇ ಕೊಟ್ಟರು ಮಾಡ್ತಾರೆ, ಆಗಲ್ಲ ಅನ್ನೋ ಮಾತೇ ಇಲ್ಲ ಅವ್ರ ಹತ್ರ. ಸ್ವಾಭಿಮಾನಕ್ಕೆ ಇನ್ನೊಂದು ಹೆಸರೇ ಅವರು.
ಅವ್ರು ಏನೇನು ಕಲ್ತಿದ್ರು ನಿಜ ಹೇಳ್ತಾ ಇದ್ದೀನಿ ಕೇಳಿ. ನನ್ನ ಲೈಫಲ್ಲಿ ನನಗೇನು ಬರ್ತಾ ಇರಲಿಲ್ಲ. ಯಾಕಂದರೆ SLC ಆದಮೇಲೆ ನನಗೆ SLC ಆಯಿತು. SLC ಆದಮೇಲೆ 8 ವರ್ಷ ನಾನು ಮಲಗಿದ ಜಾಗದಲ್ಲೇ ಮಲಗಿದ್ದೀನಿ. ಅಂದರೆ 6 ವರ್ಷ ಮಲಗಿದ ಜಾಗದಲ್ಲೇ ಮಲಗಿದ್ದೀನಿ. ಆಫ್ಟರ್ ಸೆನ್ಸ್ ಬಂದಿತ್ತು ನನಗೆ. ಫಸ್ಟ್ ಟೈಮ್ ನಾನು ಒಬ್ಬ ಕೆಲ್ಸಕ್ಕೆ ಹೋದಾಗ ನನಗೆ ಯಾವ ಥರ ಗೈಡ್ ಮಾಡಿದ್ರು, ನನ್ನ ಕಾಲ ಮೇಲೆ ಯಾವ ಥರ ಅವ್ರು ನಿಲ್ಸಿದ್ರು, ಪ್ರತಿ ಒಂದು ಕೆಲಸ ಪಕ್ಕದಲ್ಲಿ ಕುತ್ಕೊಂಡು ಅವ್ರು ನನ್ನ ನೋಡ್ಕೊಳ್ಳಿ Shankar ಅಂದ್ಬಿಟ್ಟು ನನ್ನ ಮುಂದೆನೇ ಮಾಡೋರು. ಮಾಡಿ ಎಲ್ಲ ತೋರಿಸಿ, ನಿಜ ಹೇಳ್ತಾ ಇದ್ದೀನಿ ಕೇಳಿ, ಲಾಸ್ಟ್ ಸ್ಟೆಪ್ಪು ಅವರು ನನಗೆ ಯಾವ ಥರ ಕಲಿಸಿದ್ರು ಅಂದರೆ, ಆಗಲ್ಲ ಅಂತ ನಾನು ಅಷ್ಟೇ, ನಾನು ಯಾವತ್ತೂ ಹೇಳ್ದೋನೇ ಅಲ್ಲ ಕೆಲಸದಲ್ಲಿ ಆಗಲ್ಲ ಅಂತ. ಆ ಥರ ನನ್ನ ಅವರು ತಯಾರು ಮಾಡಿದ್ರು. ಅಂದರೆ ಇವಾಗೂ ಅಷ್ಟೇ, ನಾನು ಇವತ್ತು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ, ಆ ಒಂದು ಯೋಚನೆ ಮಾಡಿ ನಾನು ಮಾತಾಡ್ತಾ ಇದ್ದೀನಿ. ಜೀವನ ಏನು ಅಂತ ಅರ್ಥ ಮಾಡ್ಕೊಂಡಿದ್ದೀನಿ, ಇನ್ನೂ ಅರ್ಥ ಮಾಡ್ಕೊಂಡಿದ್ದೀನಿ ಅಂದರೆ ಕಾರಣನೇ ಅವರು. ಒಂದು thanks ಹೇಳ್ತೀನಿ, ತುಂಬ ತುಂಬ thank you, thank you so much sir ಅಂತೀನಿ. ಆಮೇಲೆ ಇನ್ನೊಂದು ಕಡೆ I am sorry sir, ನಿಜ ಸಾರಿ ಸರ್. ಯಾಕಂದರೆ ಅದು ನನ್ನ ಇವಾಗಲೂ ಕಾಡ್ತಿದೆ. ಆ ದಿನ ಕಡೆ ದಿನ ಎಲ್ಲರನ್ನೂ ಮಾತಾಡಿಸ್ಕೊಂಡು ಮತ್ತು ಸ್ವಲ್ಪ ವೀಡಿಯೋಸ್ ಮಾಡಿಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು, ಅಲ್ಲೇ ಡಾಕ್ಟರ್ ಇದ್ದರು, ಅವ್ರ ಕೈಗೆ ಕ್ಯಾಮ್ರಾ ಕೊಟ್ಟಿದೆ ನೋಡಿ, ಎಲ್ಲರನ್ನೂ ವೀಡಿಯೋ ಮಾಡ್ಕೊಂಡು ಬರ್ತಿದ್ದಾರೆ. Thank you, thank you so much Sangli. Hi, ನಾನಿವತ್ತು ಮಹಾರಾಷ್ಟ್ರ ಒಂದು ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಬಂದಿದ್ದೀನಿ. ಈ ಥರ ಟ್ರೀಟ್ಮೆಂಟ್ ನಾನು ಮಾಡಿಸ್ಕೊತಾ ಇದ್ದೀನಿ, ಅಂದರೆ ಫಿಸಿಯೋ ನಾನು ಮಾಡಿಸ್ಕೊತಾ ಇದ್ದೀನಿ ಅನ್ನೋಕ್ಕೆ ಮುಖ್ಯ ಕಾರಣ ನೋಡಿ ಅಲ್ಲಿದ್ದಾಳಲ್ಲ ಅಮೃತ, ಅವಳೆ. ಅವಳು ನನ್ನ ಮುದ್ದು ಪ್ರೀತಿಯ ತಂಗಿ. ಅವಳೊಂದು ಮಾತು ಹೇಳಿದ್ಲು ನನಗೆ, ಅಣ್ಣ ನಿನಗೆ ಸೆನ್ಸ್ ಎಲ್ಲ ಬಂದಿದೆ, ನೀನು ವಾಕರ್ ಹಿಡ್ಕೊಂಡು ವಾಕ್ ಮಾಡ್ತೀಯ, ಒಂದ್ಸಲ ಯಾಕೆ ನೀನು ಟ್ರೈ ಮಾಡಬಾರ್ದು ಆಯಿತಾ? ನಾನು ಇದುವರೆಗೂ ಹೇಳ್ತಾ ಇದ್ದೀನಿ ನೋಡಿ, ಒಂದು ಹಾಸ್ಪಿಟ್ಲಿಗೆ ಹೋಗಿಲ್ಲ, ಒಂದು ಡಾಕ್ಟರ್ ನಾನು ನಂಬಲ್ಲ, ಹಾಸ್ಪಿಟ್ಲನ್ನು ನಾನು ನಂಬಲ್ಲ, ರಿಹ್ಯಾಬನ್ನು ನಾನು ನಂಬಲ್ಲ, ನಿನ್ನ ಚೆನ್ನಾಗಿ ಮಾಡ್ತೀನಿ ಇದನ್ನು ಮಾಡಿಸ್ಕೊಂಡ್ರು ನಾನು ನಂಬಲ್ಲ. ಬಟ್ ಫಸ್ಟ್ ಟೈಮ್ ನಾನು ನಂಬಿ ಒಂದು ಜಾಗಕ್ಕೆ ಬರ್ತಾ ಇದ್ದೀನಿ ಅಂದರೆ ಕಾರಣನೇ ನನ್ನ ತಂಗಿ. ಅವಳಿಗೆ ಒಂದು ನಾನು ದೇವರಲ್ಲಿ ಕೇಳ್ಕೊಳ್ಳೋದು ಏನು ಅಂದರೆ, ದೇವರೇ ಪ್ಲೀಸ್ ದಯವಿಟ್ಟು ನಿನ್ನ ಕೈ ಮುಗ್ದು ನಾನು ಕೇಳ್ಕೊತೀನಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ನಾನು ನನಗೋಸ್ಕರ ಏನು ಕೇಳ್ಕೊಂಡಿದ್ದೀನೋ ಇಲ್ವೋ ಅದು ನನಗೆ ಗೊತ್ತಿಲ್ಲ, ನಾನು ಕೇಳ್ಕೊಂಡಿಲ್ಲ ಅನಿಸುತ್ತೆ. ಫಸ್ಟ್ ಟೈಮ್ ನಾನು ಕೇಳ್ತಾ ಇದ್ದೀನಿ, ಅವಳನ್ನ ಬೇಗ ಹುಷಾರು ಮಾಡು ಪ್ಲೀಸ್.
ನೀನೇನು ಕೊಡ್ಚೋ ಬಿಡ್ಚೋ ಅದು ನನ್ಗೆ ಗೊತ್ತಿಲ್ಲ, ನೀನೇನೋ ಕೊಡ್ತೀಯ ಅನ್ನೋ ಎಕ್ಸ್ಪೆಕ್ಟೇಷನು ನನಗಿಲ್ಲ. ಆದರೆ ಒಂದೇ ಒಂದು ಎಕ್ಸ್ಪೆಕ್ಟೇಷನ್ ನಾನು ಇಡ್ತೀನಿ, ಪ್ಲೀಸ್ ನಿನ್ನ ಕೈ ಮುಗಿದು ಕೇಳ್ಕೊತೀನಿ, ನನ್ನ ತಂಗಿನ ಬೇಗ ಹುಷಾರು ಮಾಡು, ಅವಳು ಚೆನ್ನಾಗಾಗಲಿ, ಅಟ್ಲೀಸ್ಟ್ ಅವಳು ನಿಂತ್ಕೊಳ್ಳೋ ಥರ ಆದರೂ ಮಾಡು ಪ್ಲೀಸ್. ಅದಾದಮೇಲೆ ಲಾಸ್ಟ್ನೇ ದಿನ ಒಬ್ಬರು ಮ್ಯಾಮ್ ಬಂದರು, ಡಾಕ್ಟರು. ನನ್ನ ಹತ್ರ ಕ್ಯಾಮ್ರಾ ಇತ್ತು. ಆ ಕ್ಯಾಮ್ರಾ ಇರೋದು ನೋಡಿ ಅವ್ರು ನನ್ನ ಮಾತಾಡ್ಸಿದ್ರು, ಏನಿದು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಎಲ್ಲ ಕೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಇದು ಕ್ಯಾಮ್ರಾ Insta 360, ನಾನು ಇದನ್ನು ವೀಡಿಯೋ ಮಾಡೋಕ್ಕೋಸ್ಕರನೇ ನಾನು ತಗೊಂಡಿದ್ದೀನಿ ಅಂತ. ಅವ್ರು ನನ್ನ ಕೇಳಿದ್ರು, ಯೂಟ್ಯೂಬ್ ಚಾನಲ್ ಇದೆಯಾ ಅಂತ, ಅದ್ರ ಉದ್ದೇಶ ಏನು ಅಂತ ಕೇಳಿದ್ರು. ತುಂಬ ಜನಕ್ಕೆ ಆಕ್ಸಿಡೆಂಟ್ ಆಗುತ್ತೆ, ಆಕ್ಸಿಡೆಂಟಲ್ಲಿ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ದೇಹ ಸ್ವಾಧೀನನೇ ಕಳ್ಕೊತಾರೆ. ಅದಾದ್ಮೇಲೆ ಲೈಫ್ ಮುಗೀತು ಅಂತ ತುಂಬ ಜನ ಸೂಸೈಡ್ ಮಾಡ್ಕೊಂಡಿದ್ದಾರೆ, ತುಂಬ ಜನ ಮನೇಲೇ ಇದ್ದಾರೆ. ಅದನ್ನ ಚೇಂಜ್ ಮಾಡಬೇಕು, ಅಟ್ಲೀಸ್ಟ್ ನನ್ನ ವಿಡಿಯೋ ನೋಡಾದ್ರೂ ಅವ್ರು ಚೇಂಜ್ ಆಗಲಿ ಅಂತ.
ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಎಕ್ಸರ್ಸೈಸ್ ಮಾಡಿಕೊಂಡು ನನ್ನ ಕೇರ್ ಮಾಡಿದ್ದಾರೆ. ನಾನು ಏನೇ ತಪ್ಪು ಮಾಡಿದ್ರು ಅದನ್ನ ಸರಿ ಮಾಡಿ ಚೆನ್ನಾಗಿ ಎಕ್ಸರ್ಸೈಸ್ ಮಾಡಿ ನೆಕ್ಸ್ಟ್ ಸ್ಟೆಪ್ ಅಂದ್ರೆ ಮನೆಗೆ ಹೋಗಿ ಏನ್ ಮಾಡ್ಬೇಕು ಅಂತಾನು ನನ್ಗೆ ಗೈಡ್ ಮಾಡಿದ್ದಾರೆ. Thank you ma'am, thank you so much.
ಲಾಸ್ಟ್ನೇ ದಿನ ನನ್ನ ತಂಗಿಗೆ ನಾನು ಟೈಮ್ ಕೊಟ್ಟು ನೋಡಿ ಆಚೆಗಡೆ ಎಲ್ಲ ಸುತ್ತಾಡ್ಕೊಂಡು ಬಾಯ್ ಹೇಳಿ ಮತ್ತೆ ಹೋಗ್ಬೇಕಾದ್ರೆ ಅವ್ರ ಚಿಕ್ಕಮ್ಮ ಲತಾಮ್ಮ ಅಂತ ಅವ್ರಿಗೆ ಬಾಯ್ ಹೇಳ್ಕೊಂಡು ಹಾಸ್ಪಿಟ್ಲೆಲ್ಲ ಒಂದು ರೌಂಡ್ ಹೊಡೆಯಕ್ಕೆ ಹೋದೆ. ಏನು ಅಂತ ಗೊತ್ತಿಲ್ಲ, ರಿಹ್ಯಾಬಿಲಿಟೇಷನ್ಗೆ ಬಂದು ಹೋಗಾದ್ಮೇಲೆ ಯಾಕೋ ಈ ಮಾತು ಹೇಳಬೇಕು, ಎಲ್ಲರಿಗೂ ತಿಳಿಸ್ಬೇಕು ಅಂತ ಅನ್ನಿಸ್ತಿದೆ, ಅದಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ನೋಡಿ, ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿರೋರು ಪರಿಸ್ಥಿತಿ ಹೇಗಿರುತ್ತೆ ಅಂದರೆ ಬಾಡಿ ಸ್ವಾಧೀನನೇ ಇರಲ್ಲ, ಮತ್ತೆ ಯೂರಿನು ಮೋಷನ್ನು ಒಂದೇ ಜಾಗದಲ್ಲಿ ಮಾಡ್ಕೊತಾರೆ. ಓಕೆನಾ? ಸೆನ್ಸ್ ಬರೋದು ತುಂಬ ಕಷ್ಟ. ಅದು ಸಾವಿರದಲ್ಲಿ ಒಬ್ರಿಗೆ ಆ ಸೆನ್ಸ್ ಅನ್ನೋದು ಬರುತ್ತೆ, ಮತ್ತೆ ರಿಕವರಿ ಆಗೋ ಚಾನ್ಸಸ್ ಬರುತ್ತೆ. ಅರ್ಥ ಮಾಡ್ಕೊಳ್ಳಿ ನೀವು ಪ್ಲೀಸ್. ತುಂಬಾ ಜನ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿ ಎಷ್ಟೋ ಜನ ಮನೇಲಿದ್ದಾರೆ. ಯಾಕೆ?
ಯಾಕೆ? ಅವ್ರಿಗೆ ನಾಳೆ ಅನ್ನೋ ಜೀವನದ ಆಸೆನೇ ಬಿಟ್ಬಿಟ್ಟಿದ್ದಾರೆ. ಅವ್ರಿಗೆ ಡಾಕ್ಟ್ರೇ ಹೇಳ್ಬಿಟ್ಟಿರ್ತಾರೆ, ನೀವು ಬರಲ್ಲ ಅಷ್ಟೇ ಲೈಫು ಅಂತ. ಯಾವುದಕ್ಕೋಸ್ಕರ ಟ್ರೈ ಮಾಡ್ತಾರೆ ಅವರು ಹೇಳಿ? ಎಷ್ಟು ಜನ ಇದ್ದಾರೆ ಗೊತ್ತಾ? ಎಷ್ಟು ಜನ ಇದ್ದಾರೆ ಗೊತ್ತಾ? ಮುಂದೆ ಬರೋ ವಿಡಿಯೋದಲ್ಲಿ ನಾನು ನಿಮ್ಗೆ ಲಿಸ್ಟ್ ಕೊಡ್ತೀನಿ ಎಷ್ಟು ಜನ ಇದ್ದಾರೆ ಅಂತ.
ಸಾಧ್ಯವಾದ್ರೆ
ನಾನು ನಿಮ್ಗೆ ಲಿಸ್ಟ್ ಕೊಡ್ತೀನಿ, ದಯವಿಟ್ಟು ನೋಡಿ. ನಮ್ಮ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿರೋರ್ಗೆ ಅವ್ರ ಫೀಲಿಂಗ್ಸ್ ಏನು, ಅವ್ರ ಜೀವನ ಏನು, ಅವ್ರ ಡೈಲಿ ದಿನಚರಿ ಏನು, ಎಷ್ಟು ಕಷ್ಟ ಅನುಭವಿಸ್ತಾರೆ, ಪ್ಲೀಸ್ ಅದನ್ನು ನೋಡಿ, ಓಕೆನಾ? ಆಮೇಲೆ ಎಲ್ಲ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ನಾನು ಕೈ ಮುಗ್ದು ಕೇಳ್ಕೊತೀನಿ, ಪ್ಲೀಸ್ ಕೈ ಮುಗ್ದು ಕೇಳ್ಕೊತೀನಿ, ದುಡ್ಡಿರೋರಿಗೆ ಚಾರ್ಜ್ ಮಾಡಿ, ಬೇಡ ಅಂತ ಹೇಳಲ್ಲ. ಮಿಡಲ್ ಕ್ಲಾಸ್ ಫ್ಯಾಮಿಲಿಗಳ ಹತ್ರ ನಿಜ ದುಡ್ಡಿರಲ್ಲ, ಅವ್ರಿಗೆ ಆಸೆ ಅಂತ ಪ್ಲೀಸ್ 1 ಅವರ್ ಎಕ್ಸರ್ಸೈಸ್ ಮಾಡಿ, 1 ಅವರ್ ಫಿಸಿಯೋ ಮಾಡಿ. ಮುಂದೆ ನನ್ನ ಖುಷಿಯಾಗ ನಿಜ ಹೇಳ್ತಾ ಇದ್ದೀನಿ ಕೇಳಿ, ನನಗೆ NH Narayana Hrudayalaya, ನಾನು ಅಲ್ಲಿಂದ ಮಹಾರಾಷ್ಟ್ರದಿಂದ ಹೋಗಿ ಬಂದಮೇಲೆ ಡಾಕ್ಟರ್ ರಿಯಾ ಮ್ಯಾಮ್ ಅಂತ ಇದ್ದಾರೆ, ನೋಡಿ ನೋಡಿ ಇವರೇ ಅವರು, ಅವ್ರ ಹತ್ರ
ಮತ್ತೆ ನಾನು ಫಿಸಿಯೋ ಸ್ಟಾರ್ಟ್ ಮಾಡಿದ್ದೀನಿ ಇಲ್ಲಿ. ಎಲ್ಲರಿಗೂ ಹೇಳೋದಿಷ್ಟೇ, ಒಂದು ಈ ಫಿಸಿಯೋ ಹಾಸ್ಪಿಟ್ಲು ಎಲ್ಲದಕ್ಕಿಂತ ಮಿಗ್ಲಾಗಿರೋದು ಒಂದಿದೆ, ಅದು ನಮ್ಮ ಮನಸ್ಥೈರ್ಯ. ಮನುಷ್ಯ ಮನ್ಸು ಮಾಡಿದ್ರೆ ಎಲ್ಲನೂ ಮಾಡ್ತಾನಂತೆ. ಇಷ್ಟು ಹೇಳ್ತಾ ನನ್ನ ಮಾತು ನಾನು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.